ತನ್ನ
ಸಾಮಾನ್ಯ ಜನರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ
ಆತನನ್ನು ಎಳೆದೊಯ್ದರು ಬಂಧನದಿಂದ, ವಧ ಸ್ಥಳದಿಂದ, ಈ ಜೀವ ಲೋಕದಿಂದ.
ಈಶ್ವರಪ್ಪನ ಗೆಲ್ಲಿಸ್ಬೇಕು ಅಂತ. ಆ ಸಾಮಾನ್ಯ ಜನರನ್ನ ಅಷ್ಟು ಜನಕ್ಕೂ ಭೇಟಿ ಮಾಡೋಕ್ಕೂ ಇನ್ನೂ ನನ್ನ ಕೈಲಿ ಆಗ್ತಾ ಇಲ್ಲ. ನಮ್ಮೆಲ್ಲ ಹಿರಿಯ ಸ್ನೇಹಿತರು, ಕಾರ್ಯಕರ್ತರು, ಪಕ್ಷದಲ್ಲಿದ್ದಂಥವ್ರು, ಕಾಂಗ್ರೆಸ್ನಲ್ಲಿದ್ದವರು, ಜೆ ಡಿ ಎಸ್ನಲ್ಲಿದ್ದವರು, ಕಮ್ಯುನಿಸ್ಟ್ ಪಕ್ಷದವರು ಎಲ್ಲರೂ ಕೂಡ ನಾವು ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಸಹಕಾರ ಕೊಡ್ತಾ ಇದ್ದಾರೆ.
ವಧೆಯಾದನಾತ ನಮ್ಮ ಜನರ ಪಾಪಗಳ ದೆಸೆಯಿಂದ. ಆದರೆ ಯಾರೂ ಮರುಗಲಿಲ್ಲ, ಕನಿಕರದಿಂದ. ಧ್ಯಾನ. ಯೇಸು ಸ್ವಾಮಿ ಮೂರನೆಯ ಸಾರಿ ನೆಲಕ್ಕೆ ಬಿದ್ದರು.
ಹಾಗಾಗಿ ಆಯಾ ತಾಲೂಕಲ್ಲಿ
ಆದರೂ ಕೂಡಲೇ ಎದ್ದು ಮುನ್ನಡೆಯಲು ಸಿದ್ಧರಾಗುತ್ತಾರೆ.
ಗ್ರೂಪ್ಸ್ ಏನು ಇದೆ, ಆ ಗ್ರೂಪ್ನವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅವರ ಕೊನೆಯ ಗುರಿ ಹತ್ತಿರವಾದಂತೆ ತಮ್ಮ ಜೀವನ ಅವರ ಇಡೀ ಜೀವನವನ್ನು ನಡೆಸಿದ್ದ ಈ ಕಲ್ವಾರಿ ಬೆಟ್ಟ ಈಗ ಅವರ ಮನುಷ್ಯಾವತಾರಕ್ಕೆ ಅರ್ಥ ಕೊಡುತ್ತಿದೆ.
ಹೋದಲ್ಲೆಲ್ಲ ಕೂಡ ಅತಿ ಹೆಚ್ಚು ಬೆಂಬಲ ನನಗೆ ಸಿಗ್ತಾ ಇದೆ. ಇದು ಒತ್ತಡ ಪ್ರಾರಂಭದಲ್ಲಿ ಸಾಕಷ್ಟಿತ್ತು. ನಾನು ತುಂಬ ಸ್ಪಷ್ಟ ಮಾಡಿದ್ದೀನಿ, ನಾನು ಚುನಾವಣೆ ನಿಲ್ಲೋದು ಖಾತ್ರಿ, ದಯವಿಟ್ಟು ನಮಗೆ ಮತ್ತೆ ಕರಿಬೇಡಿ, ನಮ್ಮ ಮನೆಗೂ ಬಂದು ಕನ್ವಿನ್ಸ್ ಮಾಡಬೇಡಿ, ಇದನ್ನು ಹೇಳು ಕಳಿಸಿದ್ದೀನಿ.
ಅವರ ಧ್ಯೇಯ ಅವರನ್ನು ಪ್ರೀತಿಯಿಂದ ಕೈಬೀಸಿ ಕರೆಯುತ್ತಿದೆ.
ಇವತ್ತು ತುಂಬ ಸಂತೋಷ ಅಂದರೆ amith sha ಅವರೇ ಹೇಳಿದ್ದಾರೆ, ಈಶ್ವರಪ್ಪನವ್ರ ಹತ್ರ ಇನ್ನೂ ಕಾಂಟ್ಯಾಕ್ಟ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿರೋದ್ರಿಂದ ನಂಗೆ ತುಂಬ ಸಂತೋಷ ಆಗಿದೆ ಇವತ್ತು.
ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನಮ್ಮ ಬದುಕಿನಲ್ಲಿ ಬರುವ ಬಲಹೀನ ಕ್ಷಣಗಳನ್ನು ನೆನೆಸಿಕೊಳ್ಳುವಂತೆ ಮಾಡಿರಿ.
ಯಾಕೆಂದರೆ ಅವ್ರಿಗೆ ಕ್ಲಿಯರ್ ಆಗಿದೆ ನಾನು ನಿಂತೇ ನಿಲ್ತೀನಿ ಅಂತ. ಹಾಗಾಗಿ ಅವ್ರು ಹೇಳಿದ್ದಾರೆ. ಇದು ನಂಗೆ ತುಂಬ ಸಮಾಧಾನ ತಂದಿದೆ. ಏನು ವಿಶೇಷವಾಗಿ ರಾಜಕಾರಣದಲ್ಲಿ ಶುದ್ಧೀಕರಣ ಆಗಬೇಕು,
ಕಾರಣರಾಗುತ್ತೇವೆ. ನಮ್ಮ ನೇರ ಪ್ರಚೋದನೆಯಿಂದ, ಕೆಟ್ಟ
ಶುದ್ಧೀಕರಣ ಪ್ರಮುಖ ಆಯ್ತಲ್ಲ
ಪ್ರಮುಖ ರಾಜಕಾರಣ.
ನಡತೆಯಿಂದ, ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದಿಂದ ಇತರರ ಪಾಪಕ್ಕೆ ಕಾರಣರಾಗುತ್ತೇವೆ.
ಅಭಿವೃದ್ಧಿ ಕೆಲಸಗಳು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಕೊಟ್ಟಿರೋಂಥ ಕೆಲಸಗಳನ್ನೇ ಮಾಡಿದ್ರೆ ಬೇಕಾದಷ್ಟಿದೆ. ಜಿಲ್ಲೆಗೆ ಏನೇನು ಬೆ ಅವಶ್ಯಕತೆ ಉಳಿದಿದೆ ಅದ್ರ ಕಡೆ ಆಯಾ ನಮ್ಮ ಪ್ರಮುಖರ ಜೊತೆ ಕೂತು, ನಾಗರಿಕರ ಜೊತೆ ಕೂತು, ಸಂಘ ಸಂಸ್ಥೆಯವ್ರ ಜೊತೆ ಕೂತು ಚರ್ಚೆ ಮಾಡಿ ಅವ್ರಿಗೆ ಏನು ಅನುಕೂಲ ಬೇಕೋ ಆ ದಿಕ್ಕಲ್ಲಿ ಪ್ರಯತ್ನ ಮುಂದುವರಿಸ್ತೀವಿ.
ಇವರನ್ನೆಲ್ಲ ಕೈಹಿಡಿದು ಪುನಃ ಮುನ್ನಡೆಸುವಂತೆ, ಇವರ ಬಾಳಿಗೆ ಹೊಸ ಅರ್ಥ ಕೊಡುವಂತೆ ನಮ್ಮನ್ನು ಆಶೀರ್ವದಿಸಿರಿ.
ನನಗೆ ಅನ್ಯಾಯ ಆಗಿದೆ ನಂಬರ್ ಒನ್. ನಂಬರ್ ಟು, ಹಿಂದುತ್ವಕ್ಕನ್ನ ಪಕ್ಕಕ್ಕೆ ಸರಿಸಿದ್ದಾರೆ ಅನೇಕ ನಮ್ಮ ಹಿರಿಯ ಹಿಂದುತ್ವ ಕಾರ್ಯಕರ್ತರು. ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಅನಂತ್ ಕುಮಾರ್ ಹೆಗ್ಡೆ ಇರ್ಬೋದು, ಇವನು ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಇವರೆಲ್ಲರನ್ನೂ ಪಕ್ಕಕ್ಕೆ ಸರಿಸೋಂಥ ವ್ಯವಸ್ಥೆ ಇದೆ. ಹಿಂದುತ್ವ ಉಳಿಬೇಕು. ಮತ್ತೊಂದು ನಮ್ಮ ಸಂಘಟನೆ ಏನಿದೆ ಇಡೀ ದೇಶದಲ್ಲಿ ಅದಕ್ಕೊಂದು ರೂಪ ಇದೆ. ಉದಾಹರಣೆಗೆ ನರೇಂದ್ರ ಮೋದಿಯವರು ಈ ಒಂದು ವಂಶ ಪಾರಂಪರ್ಯ ಆಡಳಿತ, ಕುಟುಂಬದ ವ್ಯವಸ್ಥೆ ಇದ್ರ ವಿರುದ್ಧ ಇದ್ದಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವ್ರ ಕೈಯಲ್ಲೇ ಇದೆಯಾ ಇದೆ ಕಾಂಗ್ರೆಸ್ ಅಂತ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ಸಿನ ಸಂಸ್ಕೃತಿ ಕರ್ನಾಟಕ ಬೆಳೀತಾ ಇದೆ. ಯಡಿಯೂರಪ್ಪನವರು, ಅವ್ರ ಮಕ್ಕಳು, ಅವ್ರ ಕೈಯಲ್ಲೇ ಪಾರ್ಟಿ ಇದೆ. ಇದನ್ನ ದೂರ ಮಾಡಬೇಕು ನನ್ನ ಆಸೆ.
ಸರ್.
ಇವಾಗಿನ ಪ್ರಕಾರ ಮಿನಿಮಮ್ ಒಂದು ಲಕ್ಷ ಲೀಡಲ್ಲಿ ಗೆಲ್ತೀನಿ ಈಗಿನ ಪ್ರಕಾರ.
ಯೇಸುವಿನ ಬಟ್ಟೆಗಳನ್ನು ಕಳಚಿ
ಪ್ರೆಸೆಂಟ್
ಇನ್ನೂ ಸಾಕಷ್ಟು ಸಮಯ ಇದೆ, ನೋಡೋಣ.
ನಗ್ನರಾಗಿಸುತ್ತಾರೆ.
ಇನ್ನು ಒಂದೂವರೆ ತಿಂಗಳಿದೆ.